ನಿಮ್ಮ ಹೊರಗ ಬಂದ ಕಣ್ಣಿನೊಳಗ ಸಿರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ.
ಕೆನಕಿ ಕೆನಕಿ ನೀ ನನ್ನ ಕಾಡತಿ, ಅಂತರಂಗದೊಳಗೇನೈತಿ, ಅಂತರಂಗದೊಳಗೇನೈತಿ, ಬಿಚ್ಚಿ ಹೇಳು ಬಾ ನನ್ನ ಒಡತಿ. ಕಣ್ಣಿನಾಗ ನೀ ನನ್ನ ಕಾಡತಿ, ಅಂತರಂಗದೊಳಗೇನೈತಿ, ಬಿಚ್ಚಿ ಹೇಳು ಬಾ ನನ್ನ ಗೆಳತಿ. ಅಂತರಂಗದೊಳಗೆ ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ಗೆಳತಿ. ನಿಜ ಹೇಳ ಬೇಡ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ನಿಜ ಹೇಳ ಬೇಡ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ಬಿಟ್ಟು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ಜೀವನ ಹೆಂಗ ಕಳಿತಿ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿದ ಗೆಳೆಯ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿದ ಗೆಳೆಯ ನಾನಿನ್ನ, ಮರದಿಲ್ಲ ಗೆಳೆಯ ಸಾಯುತ್ತಾನ ಈ ನನ್ನ ಜೀವನ, ನಾನಿನ್ನ ಸ್ವಾದರ ಸೋಗಿನ, ನನ್ನ ಮುದ್ದಿನ ಮವಳಿನ, ನಾನಿನ್ನ ಸ್ವಾದರ ಸೋಗಿನ, ನನ್ನ ಮುದ್ದಿನ ಮವಳಿನ. ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿದ ಗೆಳೆಯ ನಾನಿನ್ನ.
ಉಟ್ಟಕೊಂಡ ಪತ್ತಲ ಮೆತ್ತಕೊಂಡ ಚಪ್ಪಲ ಜಿಗದ ಬಾರ ನಿಮ್ಮ ಹಿತ್ತಲ.
ಬಾಜೂರನ ಗೆಳೆಯ ಬಾಳ ನೆನಪಿಗೆ ಬರುತ್ತಿ, ನನ್ನ ಜೀವನ ಗೆಳತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರೆತಿ?
ಯಾಕ ಮನಸ್ಸು ಕೇಳು ರಾಣಿ ಹಂಗ ಸಾಕತೀನಿ ಜಾನಿ ನಿನ್ನ, ನಂಬಿ ನಂಬಿ ಬಾರ ನೀ ನನ್ನ, ನಂಬಿ ನನ್ನ ಬಾರ ನೀ ನನ್ನ. ಯಾರ ಬಂದರು ಯಾರ ನಿಂತರು ಚಿನ್ನ, ಬಾಜು ಹುಡುಗಿ ನಿನ್ನ ಬಾಳು ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಂಬಿ ನಂಬಿ ಪ್ರೀತಿ ಮಾಡಿನ.
ಏ ಯಾವಲ್ಲ ನೀನು? ಯವ್ವಾ, ನನ್ನ ಸೊಂಟ ಮುರಿತ್ರಿ, ನನ್ನ ಸೊಂಟ ಮುರಿತು.
ನನ್ನ ಗಿರೀಶ್ ಪಂಪ್ ಲೀಕ್ ಆತ್ರಿ ಹುಡುಗಿ.
ಏ ಯಾವಲ್ಲ ನೀನು ಹೇಳಕ್? ಅಲ್ಲಲ್ಲೇ ಕಣ್ಣಿಗೇನು ಕಾಣಿಸ್ತಾಗಿಲ್ಲ? ಇಲ್ಲ ಮಂದ ಹೆಣ್ಮಕ್ಳು ಬರೋದು ನೀನು ಕಣ್ಣಿಗೆ ಕಾಣಿಸಂಗಿಲ್ಲನ?
ಅಲ್ರಿ ಮೇಡಮ್ ಅರ, ನಿಮಗ್ ಗಂಡಸರು ಬರೋದು ಕಾಣ್ತದಲ್ಲ, ಹಂಗ ಎಮ್ಮೆ ಗೋಟ ಬಂದಂಗ ಬರ್ತಿರಲ್ಲ.
ಮತ್ತೆ ನೀನು ಕೋಣ ಬಂದಂಗ ಬರಕತ್ತಿಲ್ಲ. ಅಲ್ಲ, ಎಮ್ಮೆ ಗಿಮ್ಮೆ ಅನ್ನಕ್ ಹೋಗ್ಬೇಡ ನೋಡ. ಮತ್ತ ನಾನು ಯಾರಂತ ತಿಳ್ಕೊಂಡೆ? ಈ ಊರಾಗ ಸತ್ಯಜಿತ ಸೌಕರ್ಯದನ್ ಗೊತ್ತೈತಿನ? ಆ ಸೌಕರ್ಯ ಕೈ ಕೆಳ ಕೆಲಸ ಮಾಡ್ತಲ್ಲ ಸೆಟ್, ಅವನ ಮಗಳ ಗಂಗವ್ವ ಅಂದ್ರ ಅದು ನಾನು. ಅದ ಹೋಗ್ಲಿ, ನೀನ್ ಯಾರು, ನಿನ್ ಹೆಸರು ಏನು ಅಂತ
ಲೇ ಗಂಗ್ ಲೇ ಗಂಗೆ, ಅದ ಸತ್ತಿದ್ರ ಮನ್ಯಾಗ ಕಾರ್ ಗಾಡಿ ಓಡಿಸೋ ಡ್ರೈವರ್ನ, ನನ್ನ ಹೆಸರ ಗಂಗೆ ಅಂತ.
ಹೇಳಲೆ. ಅಯ್ಯೋ, ಇವನು ಕಾರ್ ಗಾಡಿ ಓಡಿಸೋರ. ಹೋಗ್ಲಿ ಬಿಡು, ಕೈಯಾಗ ಇದನ್ನ ಹಿಡ್ದಿರಲ್ಲ, ಏನಿದು?
ಏ ಹುಡುಗಿ, ಇದು ಗಿರೀಶ್ ಪಂಪ ಹೊಡೆದ್ ಹೊಡೆದ್ ಬಾದಾಗೈತಿ, ಗ್ಯಾರೇಜ್ ತಗೊಂಡ್ ಹೊಂಟನ.
ಈಗ ಅಲ್ಲ, ನೋಡಕ್ ಚಲೋನ ಐತಿ, ಇದಕ್ಕೇನ್ ಹೊಡೆದು ಹೊಡೆದು ಏನಾಗೈತೆ ಅಂತ.
ನೋಡು ಹುಡುಗಿ, ನೋಡಾಕೆಲ್ಲ ಮ್ಯಾಕ್ ಚಂದ ಇರ್ತಾವ, ಒಳಗ್ ಹೊಡೆದ್ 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 ಒಳಗಾಲಾಗಿರ್ತಾವ.
ಏ
ಯಾಕ್ ಯಾಕೆ ಹೇಳು? ಗಜಮ ಟೈಮ.
ಹೌದೌದೌದು, ಪಾಪ. ಅಲ್ಲ, ಗಜಮ ಟೈಮ್ ಬಂದೈತಿ ಅಂದ್ರ ಏ ಡೈರೆಕ್ಟ್ ಗಜಮನ ಅಪ್ಪಿ ಲವ್ ಗಜ.
ಇಲ್ಲ ಡೈರೆಕ್ಟ್ ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ.
ಹಾ, ಗಜ ಗಜ ಮಾಡಿ ಎದ್ದು ಬಿಡೋದು ಅಷ್ಟೇ. ಅಲ್ಲಲ್ಲಿ ಅಂದ್ರೆ ನೀನು ಮಾತಿನ ಅರ್ಥ ನನಗಾಗ್ಲಿಲ್ಲ ಅಪ್ಪಿ.
ನೋಡು ಹುಡುಗಿ, ಹೊಡೆದ್ ಹೊಡೆದ್ ಅಂದ್ರ ಯಾವ ಟೈ ಯಾವ ಜಾಗದಾಗ ಜಂಗ್ ಹತ್ತಿರತ್ತಲ್ಲ, ಇದನ್ನ ಹೊಡ್ತಾ ಹೊಡಿತಾ ಲೂಸ್ ಆಗ್ಬಿಡತ್ತೆ. ಇದ್ರದ್ದು ಎಲ್ಲಾ ಎಲ್ಲಾ ಲೂಸ್ ಮಾಡಿ ಇದ್ರದ್ದು ವಯಸ್ಸರ್ ಹೋಗ್ಬಿಡತ್ತೆ ಹುಡುಗಿ. ಒಂದ್ ಹುಡುಗಿ, ನೀವ್ ಈ ಕಡೆ ಹೊಂಟಿ.
ಏ ಏನಿಲ್ಲ ಬರ್ರಿ. ಕಾಯಿಪಲ್ಯ ಆಗಿತ್ತಲ್ಲ, ಅದಕ್ಕ ಮೂಲಂಗಿ, ಗಜ್ರಿ, ಸೌತಿಕಾಯಿ, ಬೆಂಡೆಕಾಯಿ ತರಕ್ ಹೊಂಟೀನಿ.
ಯಾಕೆ ಹುಡುಗಿ ನೀನು ಗುಂಡು ಗುಂಡನು ಗಾವ್ ಆಗೋದಿಲ್ಲ, ಬರೀ ಉದ್ದುತನ ಕೇಳ್ತಿಲ್ಲ.
ಬೇಕಲ್ಲ ಮತ್ ಗಜ್ಮಕ್ಕ ಅಲ್ಲಿ ಹಿಂಗ ತಪ್ಪು ತಿಳ್ಕೊಂಡ್ರೆ ಹೆಂಗ್ ರಾಜ? ಗುಂಡ್ ಗುಂಡನು ಉದ್ದುದನ್ನು ಮಾಡಿದಾಗ ಇಂಟ್ರೆಸ್ಟ್ ಬರ್ತೈತೆ ಅಡಿಗೆ ತಿನ್ನಕ. ಅಲ್ಲೇ ಅದನ್ನೊಂದು ಹೆಂಗ್ ಸಪ್ರೇಟ್ ಮಾಡ್ತಿ? ಏನ್ ಮಾತಾಡ್ತೀವ ಮರ್ರಯ್ಯ?
ತಪ್ಪು ತಿಳ್ಕೊಬೇಡ ಗಂಗಿ, ಮೂಲಂಗಿ ಗಾಜ್ರಿ ಬೇಕಾದಂಗ ಉಳ್ಳಾಗಡ್ಡಿ ಮೂಲ ಉಳ್ಳಾಗಡ್ಡಿ ಬದ್ನಿಕಾಯಿ ನಡೀತಾನ ಅಂತ ಕೇಳಿನಿ.
ಹಾ ಹಾ ಏ ನಡೀತಾವ ರಾಜ, ಅವನು ಇವನು ಕೂಡಿಸಿ ಮಾಡಿಸಿದಾಗ ಅವನವನು ಪಲ್ಯ ಚಲೋ ಆಗದ. ನೀ ಏನು ಒಲೆ ಬರ ಉದ್ದುದನ್ನ ತಿನ್ಸ್ ಕಳ್ಸ ಒಂದಂಗೈತೆ. ಹಂಗೇನಿಲ್ಲ.
ನಿಂದ್ರ ಗಂಗು ನಿಂದ್ರು, ಎಲ್ಲಾ ಸೇರಿದಾಗ ಪಲ್ಯ ಆದಂಗ. ನಾನು ನೀನು ಕೇಳಿ ನಾನು ನೀನು ಕೂಡಿ ಏನಾರು ಮಾಡಿದಾಗ ನಿಂಗ ಬನ್ನ ಗುರು ಬರ್ತೈತೆ. ಮತ್ತೆ ತಡ
ಏ ಏನು ರಾಜ ನಿನ್ನ ಮಾತಿನ ಅರ್ಥ?
ಏನ್ ಹೇಳ ಹುಡುಗಿ ನಿನಗ ಅರ್ಥ ಆದ್ರದು? ನಾ ಹಾಡಿದ ಹೆಜ್ಜೆಗೆ ನಾ ಹಾಡಿದ ಹಾಡಿಗೆ ಹೆಜ್ಜೆ ಹಾಕ, ನಿನಗ ಅರ್ಥ ಆಕತ್ತ ಆಮೇಲೆ.
ಹೆಂಗಂದೆ ರಾಜ? ಮತ್ತೆ ಕಡೆ ಹೊಡೆದ ಬಿಡು ಗಜ್ಮ ಹೊಡೆದ.
ಆ ಏನ್ ಹೇಳಿ ಹುಡುಗಿ ನಿನಗೆ ಇದ್ರೊಳಗ ನಾ ಎತ್ತಿದ ಮಗ ಮಸ್ತ್ ನಿಂಗಪ್ಪನ ಮುಗ್ದಾನ್ ಸಲ ಬಿಡ್ಬೇಕ, ಒಟ್ಟ ನಿಂದ್ರ ಬೇಡ.
ನಿಂದ್ರದ ಬೇಡ ಗಜ್ಮ ಗಜ್ಮ. ಹಾ ನಮ್ದು ಅದ, ನಾವೇನು ಮೂರ್ ತಿಂಗಳ ಗಟ್ಲೆ ಕಾಯ್ಕೋತ ಕುಂದ್ರಂಗಿಲ್ಲ.
ಮನಿ ಮುಂದಕ್ಕೆ ಹೋಗಿ ಕೆಮ್ಮಿದ್ರ ಗಜಮ ಚಾಲೋನ.
ಹೆಂಗ ಹೆಂಗದ ನೋಡ.
ಎಚ್ಚರ ಮಾಡೋ ಈ ಗಜ್ಮ ಮಾಡಿ ಬಿಸಿರ ಹೇಳಕ್ ಬರಂಗ್ ಗಜ್ಮ ಹೊಡಿ.
ನಡುವೂರಾಗ ಬಡದರ ಕಡಿಮೆ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಿಂಗ್ಯಾಕದಿರಿ ಹಿಂಗ್ಯಾಕದಿರಿ
ಹಾ ಮತ್ತೆ ಹೆಂಗದಿ ಹೋಮರ್ ಮನ್ಸ ಇದ್ದಂಗ ಅದಿ ನೀ.
ಕೆಟ್ಟ ಕಿಸ್ಬಾ ಎದಿರಿ.
ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. One, two, three, four. ಊರಾಗ ಬಡದರ ಕಡಿಮೆ ಬರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ತಿಳಿದಂಗ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದನ ನಿನಗಾಗಿ ಬಾರ ಗೆಳತಿ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಗಟ್ಟಿಯಾಗಿ ನಿಂತಿನಿ ನಾಯಿಂದ. ಏನಂಜಿಕೆ ಆಗಲಿ ಗೆಳತಿ ನಿನ್ನ ಸಂಬಂಧ.
ಪ್ರೀತಿ ಕೊಟ್ಟಾಕಿ
ಗೋಕರ್ಣೇಶ್ವರ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸುತ್ತಮುತ್ತ ಹಳ್ಳಿಯ ಭಕ್ತಾದಿಗಳಿಗೂ ಹಾಗೂ ಊರ ಗುರು ಹಿರಿಯರಿಗೂ ಹಾಗೂ ಸಹೋದರ ಸಹೋದರಿಯರಿಗೂ ಈ ಊರಿನ ಎಲ್ಲ ತಾಯಂದಿರಿಗೂ ಗೋಕರ್ಣೇಶ್ವರ ನಾಟ್ಯ ಸಂಘ ಕಲಾ ಬಳಗದ ವತಿಯಿಂದ ಈ ಶುಭ ರಾತ್ರಿಯ ಪ್ರಣಾಮಗಳು.
ಈಗ ಬಂದೇನಪ್ಪ ಬೋಡ್ಸಿಕೆ.
ಹೆಣ್ಣಿಗೆ ಅವಳ ಗುಣವೇ ಅತ್ಯಮೂಲ್ಯವಾದ ಬಂಗಾರ. ಸಿಂಹದ ಮುಂದೆ ಜಿಂಕೆಯ ಆಟವೇ, ಸೂರ್ಯನ ಮುಂದೆ ಕೀಟದ ಆಟವೇ, ಪ್ರಳಯಾಗ್ನಿಯ ಮುಂದೆ ಪತಂಗದ ಆಟವೇ, ನಿನ್ನ ಮುಂದೆ ಎನ್ನ ಆಟವೇ. ಕಲಿಯುಗದ ದೇವರು ಕಲಿದೇವರು ಗೋಕರ್ಣೇಶ್ವರ. ಏನ್ಪಾ ತಮ್ಮ ಗಂಗಣ್ಣ ಈ ಕಾಡ್ ಬಂದಿಯಲ್ಲೋ? ಇವರು ಇಬ್ರು ಕೂಡ್ಕಿಸಿಂದ ಏನ್ ಗಜಮ ಯಾವ ನಡ್ದೈತಿ ಏನು ತಮ್ಮ ಗಂಗಣ್ಣ ಇಲ್ಲಿ?
ಏನಿಲ್ರಿ ಶೆಟ್ರ, ತಪ್ಪು ತಿಳ್ಕೊಬೇಡ್ರಿ, ಸ್ವಲ್ಪ ಮಾತಾಡ್ಕೋತ ಇದ್ದಿದ್ದು ರೀ.
ಗಜ ಗಜ ನೋಡಿ ಅದು ಸುಮ್ಮನೆ.
ಏನ್ ಹೋಲ್ ಬಿಡ್ರಿ ಶೆಟ್ರ, ನೀವು ಕಡೆ ಬಂದ್ರಿ?
ಏನಿಲ್ಪ, ನನ್ ಮಗಳು ಗಂಗವ್ವ ಸಂತಿ ಕಳ್ಸಿದ್ನಿ, ಸಂತಿಗೆ ಹೋಗಿ ಇಟ್ಟೊತ್ತಾದ್ರೂ ಬರುವಾಳಗ್ಯಾಳ, ಈ ಕಡೆ ಏನ್ರ ಬಂದಾಳ ಅಂತೇಳಿ ನೋಡಾಕ್ ಬಂದಿಲ್ಲ ತಮ್ಮ.
ಅಲ್ರಿ ಶೆಟ್ರ, ನನ್ನಂತ ಹುಡುಗ ಸಿಕ್ಕನಂದ್ರ ನಿನ್ನ ಮಗಳು ನೀ ಬರ್ತಿದ್ದಾಳ?
ಇಲ್ಲ ಕಳ್ಸಿನ್ ಬಿಡು ಗಂಗಣ್ಣ, ಸಂತಿ ಮಾಡ್ಕೊಂಡ್ ಬರ್ಲಿ ಅಂತ ತರಕಾರಿ ಕಾಯಿಪಲ್ಲೆ ತಗೊಂಡ್ ಬರ್ಲಿ ಕಳ್ಸಿನಿ.
ಅಪ್ಪ ನೀನ್ ಬಂದ್ಯಾ? ಯಾವಾಗ ಬಂದೆಪ್ಪ ನೀನು?
ಇದೇ ಈಗ ಬಂದನು ಜಗಿಲೇ ತಮ್ಮ ನೋಡ್ತಲೇ.
ಬರೇ ಚೂಸಿ ಮ್ಯಾಗ ಹುಟ್ಟಿದೆ, ಚೂಸಿ ಮ್ಯಾಗ.
ಈಗ ಬಂದನು ಆ ತಂಗಿ, ಮತ್ ಇಲ್ಲೇ ಮಾಡಾಕತ್ತಿದ್ದೆ.
ಬಂದೆ. ಯಪ್ಪ ಏನ್ ಮಾಡಾಗ್ಲ? ಏನೂ ಇಲ್ಲಪ್ಪ, ನಾನು ಕಾಯಿಪಲ್ಲೆ ತರ್ಬೇಕಂತ ಹೊಂಟಿದ್ದ, ಅಷ್ಟ್ರಾಗ ಇವ್ರ ಕಾಯಿಪಲ್ಲೆ ಬಿಡ್ತೀನಿ ಅಂದ್ರ ಏ ಕರೆ ನೋಡಿ.
ಎಲ್ಲ ಸುಳ್ಳ.
ಏ ನಿನ್ನ ಅವನ ಕಾಯಿಪಾಲೆ ಸಿಗುದು ಇಲ್ಲೆಲ್ಲೋ ಮಗನ, ಮಾರ್ಕೆಟ್ನ್ಯಾಗ ಸಿಗ್ತಾವ ಮಾರ್ಕೆಟ್ನ್ಯಾಗ.
ನಾ ಅಲ್ಲೇ ಹೊಂಟಿದ್ದೆಪ್ಪ, ಅಷ್ಟಾಗ ಇವರು
ಹ್ಮ್ ಇವ್ರಂದ್ರ
ಹಂಗ ನಿಂದ್ರಿಸಿದ್ರ ಮಾತಾಡ್ಕೋತ ನಿಂತಿದ್ವಿ ಅಷ್ಟೇ.
ತಪ್ಪು ತಿಳ್ಕೊಬೇಡ್ರಿ ಶೆಟ್ರ, ನಾನು ಗ್ಯಾರೇಜ್ ಕಡೆ ಹೊಂಟೀನ್ರಿ, ಸ್ವಲ್ಪ ಲೇಟ್ ಆಯ್ತ್ರಿ. ಮಾವ ನಿನ್ನ ಮಗಳಂತೆ ಏನೈತಿ ಏನೈತಿ ಅಂತದೇನೈತಿ?
ಮಾವ ನಿನ್ನ ಮಗಳ ಏನೈತಿ ಏನೈತಿ ಏನೈತಿ, ಮಾವ ನಿನ್ನ ಮಗಳ ಏನೈತಿ ಏನೈತಿ ಏನೈತಿ, ನಿನ್ನ ಮಗಳ ಹತ್ರ ಬಂದ ಪದಕೈತಿ ಪದಕೈತಿ ಪದಕೈತಿ, ನನ್ನ ಮಗಳ ಹತ್ರ ಬಂದ ಪದಕೈತಿ ಪದಕೈತಿ ಪದಕೈತಿ. ಆ ಹುಡುಗ ನಮಗ ಈಗ ಬೇಕಾಗೈತಿ ಬೇಕಾಗೈತಿ ಮಾವ ಬೇಕಾಗೈತಿ. ಸಿಗುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ಬಿಡುದಿಲ್ಲ ನಾವು ಬಿಡುದಿಲ್ಲ. ಸಿಗುದಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ ಬಿಡಂಗಿಲ್ಲ ನಾವು ಬಿಡಂಗಿಲ್ಲ. ಏ ಬಿಡುದಿಲ್ಲ, ಏ ಬಿಡುದಿಲ್ಲ, ಏ ಬಿಡುದಿಲ್ಲ.
ನಮ್ಮಪ್ಪನ ಛತ್ರಿ ಈಗ ಕೆಲಸ ಮಾಡೋದು ಉದ್ದಿಲ್ಲ, ಅದು ಮೊದಲು ಮಂಡ ಐತಿ.
ಯಾರ್ದ ಹಂಗಾರ ಅಣ್ಣ ಬಿಡಿ ಶೇಳ, ಮಂದಿ ತಪ್ಪು ತಿಳ್ಕೊಂಡು ಏನಾದ್ರು ತಪ್ಪು ತಿಳ್ಕೊಬಾರ್ದು.
ಅಪ್ಪನ ಛತ್ರ?
ನ ನಡಿವ ಮಗಳ ನಡಿ ದೌಡ ಹೊಟ್ಟೆ ಹಸ್ದವ ಮನಿಗೆ ಹೋಗಿ ಒಂದ್ ಕಪ್ ಚಾ ಮಾಡಿ ಕೊಡಕತ್ತ.
ನಮ್ಮಪ್ಪನ ಛತ್ರಿ.
ನಿನ್ನ ಅವನು ಇಂಥ ಮಂಗ್ಯಾನ್ ಮಕ್ಳ ಕೈಯಾಗ ಸಿಕ್ಕ ಅಂದ್ರ ನೋಡ್ನಿಂದ ಕುಡ್ಕಿ ಒಡೆದ ಕಿಸಿಂದ ನೋಡಿ ಇಲ್ಲಿ ಮೊಸರು ಕುಡಿದು ಬಿಡ್ತಾರೆ.
ಏನಂತಿ?
ಚಲೋ ಇಲ್ಲಿ ಮಂಗ್ಯಾನ್ ಮಕ್ಕಳ ಸವಾಸ ಮಾಡಬಾರ್ದ. ನಡಿವ ನಡಿ ಮನಿಗೆ ಹೋಗುನು.
ಅಯ್ಯೋ ಹಿಂಗಂತಿಪ್ಪ, ಇವರು ಕುಡಿಕೆ ಹೊಡೆಯಂಗ ಕಾಣ್ತಾರ ನೀನು. ಆಯ್ತಪ್ಪ, ನೀ ಹೇಳಕತ್ತಿ ಅಂದ್ಮೇಲೆ ನಾನು ಮುಂದಿನ ಸಲ ಬಂದಾಗ ಹೊಡೆದಾರ ಕೊಟ್ಟು ಬರ್ತೀನಿ. ಓದತಿ ನಾವು ಮಾರ ರಗಡು.
ಆತ ನಡಿವ ಹಂಗಾರ ಹೋಗುನ್ ಬಾ ಬಾ ಮಗಳ ಹೋಗುನ್ ಬಾ.
ಬರ್ಲಾ ದೋಸ್ತ, ಟಾಟಾ.
ಹೋಗಿ ಬಾ.
ಹೋಗಿ ಬರ್ಲೆ,
ಜಳಕ ಮಾಡಿರೇನು?
ಜಳಕ ಮಾಡಿ ಬಂದಿನಿ ಬರಾಗ. ಬರ್ಲಾ, ಟಾಟಾ.
ಚುನ್ನು ಮರಿ
ಬಾಯ್ ಬಾಯ್.
ಸಿ.
ಚುನ್ನು ಮರಿ ಅಣ್ಣ.
ಶೆಟ್ಟಿ, ನಿನ್ನ ಮಗಳನ್ನು ಸೊಟ್ಟ ಮಾಡಬೇಕು ಅನ್ನೋದ್ರೊಳಗೆ ಬಂದು ಅಡ್ಡಗಾಲ ಬಡಿದಲ್ಲ ಶೆಟ್ಟಿ. ಹೋಗು, ನಿನ್ನ ಮಗಳನ್ನು ಕರೆದುಕೊಂಡು ಹೋಗು. ವಜ್ರಮಟ್ಟಿ ಕಾಲಿಗೆ ಇಟ್ಟ ನಿನ್ನ ಮಗಳು ನೀರಿಗೆ ಬರದೇ ಇರ್ತಾಳ. ಆ ಮೇಲೆ ತೋರಿಸ್ತೀನಿ ಡ್ರೈವರ್ನ ಕೈ ಚಳಕವನ್ನು.
ಸರ್ಕಾರ ಯಾವ ಸರ್ಕಾರ? ಇಪ್ಪತ್ತೈದು ವರ್ಷ ಆಯಿತು ನಮ್ಮ ಬಿಜೆಪಿ ಸರ್ಕಾರ. ಅದು ತಾಲೂಕಿನಲ್ಲಿ ಗೋವಿಂದ ಕಾರಜೋಳ ಸರ್ಕಾರ. ಮೂವತ್ತು ವರ್ಷ ಆಯಿತು ಗೌಡರ ಸರ್ಕಾರ, ಬಾಗಲಕೋಟೆ ಸರ್ಕಾರ. ಇಪ್ಪತ್ತೈದು ವರ್ಷ ಆಳೋದು ಮೋದಿ ಸರ್ಕಾರ. ನಮ್ಮಂತ ವಿದ್ಯಾರ್ಥಿಗಳಿಗೆ ಈ ಸಮಾಜದಲ್ಲಿ ಬೆಲೆ ಇಲ್ಲ, ಬೆಲೆ ಸಿಗುವುದೂ ಇಲ್ಲ. ಬೆಲೆ ಸಿಗುವುದು ರೈತರ ಮನೆಗೆ ಬೆಂಕಿ ಹಚ್ಚ ಓದು ನೋಡುತ್ತಿರುವಂತ ಸತ್ಯದಿಂದ ಶ್ರೀಮಂತರಿಗೆ ಮಾತ್ರ. ಅವರನ್ನು ಎಲೆಕ್ಷನ್ಗೆ ನಿಂದಿರಿಸಿ ತರುವುದು ಇದೇ ನಮ್ಮ ಹಾಳು ಸಮಾಜ. ಅವರಿಗೆ ಓಟು ಹಾಕುವುದು ಇದೇ ನಮ್ಮ ಹಾಳು ಸಮಾಜ. ಇಂಥ ವಿಷಯವನ್ನು ನಮ್ಮ ರವಿ ಮುಂದೆ ಹೇಳಲೇಬೇಕು. ಇಂಥ ಬಂಡ ಶ್ರೀಮಂತರನ್ನು ಬಗ್ಗು ಬಡಿಯಲೇಬೇಕು.